ನೀವೆಲ್ಲರೂ ಇರುವ ಮಟ್ಟದಲ್ಲಿ ಇರ್ಬೇಕಾ ಅಥವಾ ಮೇಲ್ಮಟ್ಟಕ್ಕೆ ಬೆಳಿಬೇಕಾ? ಸೊ ಮೇಲ್ಮಟ್ಟಕ್ಕೆ ಬೆಳಿಬೇಕಾದ್ರೆ praise God, number one number one suppose ಈಗ ತಾಯಂದಿರು, ಸುಮಾರು ಮಂದಿ ತಾಯಂದಿರಿದ್ದೀರಿ. ಈಗ ನಿಮ್ಮ ನಿಮ್ಮ ಕೈಗೆ thank god ನಿಮ್ಮಿಂದ ಜನಿಸಿರುವಂಥ ಮಗು ಇದೆ. ನೋಡ್ಲಿಕ್ಕೆ thank god ಈಗ ತಾನೇ ಜಸ್ಟ್ ನಿಮ್ಗೆ ಡೆಲಿವರಿ ಆಗಿದೆ, ಆ ಮಗು ಬೆಡ್ ಮೇಲೆ ಮಲಗಿದೆ, ಪಕ್ಕದಲ್ಲಿ ನೀವು ಮಲಗಿದ್ದೀರಿ. ಆ ಮಗುವನ್ನು ತೂಕ ಒಂದು ಮೂರುವರೆ ಕೆ ಜಿ ಇದೆ, ಒಳ್ಳೆ ತೂಕ ಇದೆ, ನೋಡ್ಲಿಕ್ಕೆ ಅಂದ ಚಂದ ಎಲ್ಲ ಸೂಪರ್. ಬಟ್ ಈಗ ಆ ಮಗು ಬೆಳವಣಿಗೆ ಕಾಣಬೇಕಾದ್ರೆ ಆ ಮಗುಗೆ ನೀವೇನು ಕೊಡ್ಬೇಕು? ತಾಯಿ ಎದೆ ಅಲ್ಲ, ಕರೆಕ್ಟ್? ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಅದೇ ತರ ನಾನು ಮತ್ತು ನೀವೆಲ್ಲರೂ ಕೂಡ ದೇವರಿಗೆ ಶಿಶುಗಳಾಗಿದ್ದೇವೆ, ಕರೆಕ್ಟ್? ಸೊ ನಾನು ಕೂಡ thank god ಆ ಮಗುವಿನ ಅವಸ್ಥೆಯಲ್ಲಿದ್ದೇನೆ. ಆ ಮಗುವಿಗೆ ಬೆಳವಣಿಗೆ ಆಗ್ಬೇಕಾದ್ರೆ ಯಾವ ರೀತಿ ತಾಯಿಯಿಂದ ಎದೆಯಿಂದ ಬರುವಂತ ಹಾಲು ತುಂಬಾ ಮುಖ್ಯವಾದದ್ದು, ಅದೇ ತರ ಪ್ರಿಯರೇ, ಕ್ರೈಸ್ತ ಮಗು, ದೇವರಿಂದ ಹುಟ್ಟಿರುವಂತ ಮಗು ಬೆಳವಣಿಗೆ ಕಾಣ್ಬೇಕಾದ್ರೆ ಬೈಬಲ್ ಹೇಳ್ತದೆ, ಆ ಮಗು ಹಾಲು ಕುಡಿಲೇಬೇಕು. ನಾನು ಇಪ್ಪತ್ಮೂರನೇ ವಯಸ್ಸು ವೈ ಇಪ್ಪತ್ತ ಐದನೇ ವಯಸ್ಸಿನಲ್ಲಿ ನಾನು ದೇವರ ಮಗುವಾಗಿ ಮಾರ್ಪಟ್ಟೆ. ಬಟ್ ಬ್ರದರ್, ಹೆಂಗೆ ಇಪ್ಪತ್ತೈದನೇ ವಯಸ್ಸಲ್ಲಿ ಯಾವ ಹಾಲು ಕುಡಿದ್ರಿ ಬ್ರದರ್ ಮತ್ತೆ ಈ ತರ ಬೆಳಿಲಿಕ್ಕೆ? ಓಕೆ, ಒಂದು ಪೇತ್ರ, ಫಸ್ಟ್ ಪೀಟರ್ ಟು ಟು, ಒಂದು ಪೇತ್ರ ಎರಡು ಎರಡು.
ಹೊಸದಾಗಿ ಹುಟ್ಟಿದ ಶಿಶುಗಳಂತಿರುವ ನೀವು ಬೆಳೆಯುವ ಹಾಗೆ
ಹ್ಮ್ ಹೊಸದಾಗಿ ಹುಟ್ಟಿದ ಶಿಶುಗಳಂತಿರುವ ನೀವು.
ಶಿಶುಗಳಂತಿರುವ
ಆಗ ನಾವು ಹೊಸದಾಗಿ ಹುಟ್ಟಿದೀವಾ? ಇಲ್ಲ. ನಾವು ಹೊಸದಾಗಿ ಹುಟ್ಟಿರುವಂತ ಮಕ್ಕಳ ಅಥವಾ ಹಳೆ ಮಕ್ಕಳ? ನಾವು ಹೊಸದಾಗಿ ಹುಟ್ಟಿದ್ದೇವೆ, ನೂತನ ಸೃಷ್ಟಿಗಳಾಗಿದ್ದೇವೆ. ಬೆಳಿಗ್ಗೆ ನಾವು ಕಲ್ತಿದ್ದೇವೆ, ಯಾರು ಕ್ರಿಸ್ತ ಯೇಸುವಿನಲ್ಲಿದ್ದಾರೋ ಅವ್ರು ನೂತನ ಸೃಷ್ಟಿಗಳು, ಅವರು ಹೊಸ ಸೃಷ್ಟಿ, ಅವರು ಹೊಸ ಶಿಶುಗಳು. ಸೊ ಹೊಸದಾಗಿ ಹುಟ್ಟಿದ ಶಿಶುಗಳಂತಿರುವಂತಹ ನೀವು ಹ್ಮ್ ಹಲೋ, ಶಿಶುಗಳಾಗಿದ್ದ ಮಾತ್ರಕ್ಕೆ ಏನು ಪ್ರಯೋಜನ ಇಲ್ಲ, ನೀವು ಬೆಳವಣಿಗೆ ಆಗ್ಬೇಕು.
ಬೆಳೆಯುವ ಹಾಗೆ.
ಪ್ರತಿಯೊಬ್ಬರು ಹೇಳೋಣ, ನಾನು ಬೆಳಿಬೇಕು. ಬೆಳಿಬೇಕಾ? ಸೊ ಬೆಳೆಯುವ ಹಾಗೆ ಏನ್ ಮಾಡ್ಬೇಕು? ಆ ಬೆಳೆಯುವ ಹಾಗೆ
ವಾಕ್ಯವೆಂಬ ಶುದ್ಧ ಹಾಲನ್ನು ಬಯಸಿರಿ.
ಆ ದೇವರ ವಾಕ್ಯ ಎಂಬುದು ಶುದ್ಧವಾದ ಹಾಲು, ಅದನ್ನ ಬಯಸ್ಬೇಕು. ಮಗು, ಪ್ರೈಸ್ ಬಿ ಟು ಗಾಡ್, ಈಗ ತನ್ನ ಹುಟ್ಟುವಂತ ಮಗು ಏನನ್ನು ಬಯಸ್ತದೆ? ಅದೇ ತರ ಪ್ರಿಯರೇ, ದೇವರಿಂದ ಹುಟ್ಟಿರುವಂತಹ ದೇವರ ಶಿಶುವಾಗಿರುವಂತಹ ನಾವು, ಹೊಸದಾಗಿ ಹುಟ್ಟಿರುವಂತಹ ಶಿಶುಗಳಂತಿರುವಂತಹ ನಾವು, ನಾವು ಬೆಳೆಯುವ ಬೆಳವಣಿಗೆ ಕಾಣಬೇಕಾದ್ರೆ, ನಾವು ನಮ್ಮ ಜೀವನದ ಮಟ್ಟವನ್ನ ಬೆಳವಣಿಗೆ ಕಾಣಬೇಕಾದ್ರೆ, ಆರೋಗ್ಯದಲ್ಲಿ ಬೆಳವಣಿಗೆ ಕಾಣಬೇಕಾದ್ರೆ, ಹಣಕಾಸಿನ ಬೆಳವಣಿಗೆ ಕಾಣಬೇಕಾದ್ರೆ, ಸಮಾಧಾನದಲ್ಲಿ ಬೆಳವಣಿಗೆ ಕಾಣಬೇಕಾದ್ರೆ, ನಮ್ಮ ದಾಂಪತ್ಯ ಜೀವನದಲ್ಲಿ ಬೆಳವಣಿಗೆ ಕಾಣಬೇಕಾದ್ರೆ, ನನ್ನ ಮಕ್ಕಳ ವಿಷಯದಲ್ಲಿ ಬೆಳವಣಿಗೆ ಕಾಣಬೇಕಾದ್ರೆ, ಎಲ್ಲ ಏರಿಯಾದಲ್ಲೂ ಕೂಡ ಬೆಳವಣಿಗೆಯನ್ನ ತಂದುಕೊಡುವಂತ ಶಕ್ತಿ ಆಧ್ಯಾತ್ಮಿಕ ಹಾಲಾಗಿರುವ ದೇವರ ವಾಕ್ಯವಾಗಿದೆ. ಪ್ರಿಯರೇ, ದೇವರ ವಾಕ್ಯ ಎಲ್ರಿಗೂ ಬೆಳವಣಿಗೆ ತರ್ಕೊಂಡು ತಂದು ಕೊಡೋದಿಲ್ಲ. ಯಾರು ಬಯಸ್ತಾರೋ ಅಂಥವ್ರು ಮಾತ್ರ. ಯಾರು ದೇವರ ವಾಕ್ಯೆಂಬ ಶುದ್ಧವಾದ ಹಾಲನ್ನು ಬಯಸ್ತಾರೋ ಆ ಬಯಕೆಯನ್ನ thank god ದೇವರ ವಾಕ್ಯೆಂಬ ಹಾಲು ಈಡೇರಿಸ್ತದೆ. ಆ ಹಾಲನ್ನು ಆ ಮಗು ಕುಡಿಯುವಾಗ ಇರುವ ಸ್ಥಾನದಲ್ಲಿ ಇರೋದಿಲ್ಲ. ಉದಾಹರಣೆಗೆ, ಮಗು ಹುಟ್ಟಿದ ತಕ್ಷಣ ಆ ಮಗು ಜಸ್ಟ್ ನೀವು ಹೋಗ್ಬಿಟ್ಟು ಯಾವ ರೀತಿ ಮಾತಾಡಿಸ್ತೀರಿ? Hi baby, how are you ಅಂತ ಹೇಳಿದ ತಕ್ಷಣ ಆ ಕಡೆಯಿಂದ ಮಮ್ಮಿ I am fine ಹೇಳ್ತದ. Good morning baby, praise Lord ಅಂತ ಹೇಳಿದ ತಕ್ಷಣ ಮಗು ಕೈ ಎತ್ಬಿಟ್ಟು ಪ್ರೈಸ್ ಲಾರ್ಡ್ ಅಂತ ಕೊಡ್ತದ. ನೀವು ಕೈ ಎತ್ಬಿಟ್ಟು ಕೈ ಹಿಡ್ಕೊಳ್ಳಿ, ಕೈ ಬಿಟ್ಟ ತಕ್ಷಣ ತುಸುಕಂತ ಬಿದ್ದೋಗ್ತದೆ. ಯಾಕದಕ್ಕೆ ಬಲ ಇಲ್ಲ. ಸ್ಟ್ರೋಕ್ ಆಗಿರೋ ವ್ಯಕ್ತಿ ಕೈಗೂ ಆ ಮಗುವಿನ ಕೈಗೂ ಏನು ವ್ಯತ್ಯಾಸ ಇಲ್ಲ, ಕರೆಕ್ಟಾ? ಸ್ಟ್ರೋಕ್ ಆಗಿರೋ ವ್ಯಕ್ತಿ ಕೈ ಎತ್ತಿಡಿ ಕೆಳಗೆ ಬಿದ್ದೋಗ್ತದೆ, ಮಗುವಿನ ಕೈ ಎತ್ತಿಡಿರಿ ಕೆಳಗಡೆ ಬಿದ್ದೋಗ್ತದೆ, ಕರೆಕ್ಟಾ? ಅಂದ್ರೆ ಆ ಮಗು ಅದೇ ಜಸ್ಟ್ ಒಂದು ಮೂರ್ನಾಲ್ಕು ತಿಂಗಳಾದ್ಮೇಲೆ ಅದೇ ಕೈ ಕಾಲನ್ನ ಎತ್ತಾಡ್ತದೆ, ಕರೆಕ್ಟಾ? ನಿಮ್ಮ ನೋಡುವಾಗ ನಗ್ತದೆ, ನಿಮ್ಮ ನೋಡುವಾಗ ಗುರುತಚ್ತದೆ. ಅದೇ ಒಂದು ಆರು ತಿಂಗಳು ಒಂದು ಏಳು ತಿಂಗಳು ಕಳೆದ ಮೇಲೆ ಮೈ ಗಾಡ್ ನೀವೇನಾದ್ರೂ ಕರೆಯಕ್ಕೆ ಹೋದ್ರೆ ಕೈ ಚಾಚ್ತದೆ, ಕರೆಕ್ಟಾ? ಅದಾದ್ಮೇಲೆ ಮಾತುಕತೆ ಆಡ್ಲಿಕ್ಕೆ ಉಂ ಏನನ್ನೋ ಉಂಕುರಿಸ್ತದೆ. ಅದಾದ್ಮೇಲೆ ಮಗುವಿನ ತಲೆಬುರುಡೆ ಆರಂಭದಲ್ಲಿ ಎಲ್ಲ ಕಡೆ ಮಾಂಸ ಮುದ್ದೆ ಥರ ಇರ್ತದೆ, ಮುಟ್ಲಿಕ್ಕಾಗಲ್ಲ. ಬಟ್ ಆದ್ರೆ ಈಗ ಮಾ ತಲೆಬುರುಡೆ ಗಟ್ಟಿಯಾಗಿದೆ, ಬುರುಡೆ ಬೆಳೆದಿದೆ, ಅದಕ್ಕೊಂದು ಸ್ವಲ್ಪ ಬುದ್ಧಿ ಬೆಳೆದಿದೆ, ಕೈ ಕಾಲು ಬೆಳೆದಿದೆ, ಶರೀರ ಬೆಳೆದಿದೆ. ಇದೆಲ್ಲ ಬೆಳಿಬೇಕಾದ್ರೆ ನೀವೇನ್ ಕೊಟ್ರಿ? ಬಿರಿಯಾನಿ ತಿನ್ನಿಸಿದ್ರ? ತಾಯಿ ತನ್ನ ಎದೆಯನ್ನು ಕುಡಿಸಿದ್ರು. ಇನ್ the same way ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ನೀವು ಕೂಡ ತಂದೆಯೊಂದಿಗೆ ಮೈ ಗಾಡ್ ನೀವು ಈ ಲೋಕದಲ್ಲಿ ಎಲ್ಲಾ ವಿಷಯದಲ್ಲೂ ಕೂಡ ಬೆಳವಣಿಗೆ ಕಾಣಬೇಕಾದ್ರೆ, ಟಾಪ್ ಲೆವೆಲ್ ಹೋಗ್ಬೇಕಾದ್ರೆ, ಪ್ರೈಸ್ ಬಿ ಟು ಗಾಡ್, ನಿಮ್ಮನ್ನ ಬೆಳೆಸುವ ಹಾಗೆ ದೇವರ ವಾಕ್ಯಂಬ ಶುದ್ಧ ಹಾಲನ್ನ ಬಯಸಿರಿ.
ನೀವೆಷ್ಟು ಹೆಚ್ಚೆಚ್ಚಾಗಿ ದೇವರ ವಾಕ್ಯ ಶುದ್ಧವಾದ ಹಾಲು ಶುದ್ಧವಾದ ಹಾಲನ್ನು ಕುಡಿತೀರಿ, ಆ ಹಾಲು ನಿಮ್ಮನ್ನು ಎಲ್ಲ ಏರಿಯಾದಲ್ಲೂ ಕೂಡ ಟಾಪ್ ಲೆವೆಲ್ ಬೆಳೆಸ್ತದೆ, ಉನ್ನತ ಮಟ್ಟಕ್ಕೆ ಬೆಳೆಸ್ತದೆ, ನಿಮ್ಮ ಜೀವನದ ಮಟ್ಟವನ್ನ ಬೆಳೆಸ್ತದೆ. ಒಂದು ವ್ಯಕ್ತಿ ಅದಕ್ಕೋಸ್ಕರ ಪ್ರಿಯರೇ, ನೀವು ಎಷ್ಟೇ ಧ್ಯಾನ ಕೂಡ ಬರ್ಬೋದು, ಬಟ್ ಇಲ್ಲಿಂದ ಹೋದ್ಮೇಲೆ ನಾನು ಹೇಳ್ತಾ ಇರ್ತೇನೆ ಸದಾಕಾಲ, ನೀವು ಟಚ್ ಸ್ಕ್ರೀನ್ ಮೊಬೈಲ್ ತಗೊಂಡು ಸಾಯಂಕಾಲ ಟೈಮು ದೇವರ ವಾಕ್ಯದ ಪ್ರಾರ್ಥನೆ ಕೂಟದಲ್ಲಿ ಏಳರಿಂದ ಎಂಟೂವರೆ ತನಕ ನೀವು ಭಾಗವಹಿಸದೆ ಹೋದ್ರೆ ನೀವು ಯಾವತ್ತೂ ಬೆಳವಣಿಗೆ ಕಾಣೋದಿಲ್ಲ. ಹತ್ತು ವರ್ಷ ಆದ್ರೂ ಹಿಂಗೆ ಇರ್ತೀರಿ. ಏಸಪ್ಪ ನಂಬಿದೀವಿ, ನಮ್ಗೇನು ಮಾಡಲಿಲ್ಲ ಏಸಪ್ಪ. ಉದಾಹರಣೆಗೆ ತಾಯಂದಿರು, ಜಸ್ಟ್ ನಿಮಗೀಗ ಮಗು ಆಗಿದೆ, ಬಟ್ ಮಗು ಮಗು ಆಗಿರುವಂಥ ಈಗಿನ ಕಾಲದ ತಾಯಂದಿರು ಮಗುಗೆ ಹಾಲು ಕೊಡಕ್ಕೆ ಇಷ್ಟಪಡ್ತಾನೆ, ನಾನು ಹಾಲು ಕೊಟ್ಟರೆ ನನ್ನ ಸೌಂದರ್ಯ ಹಾಳಾಗ್ತದೆ ಅಂತೇಳಿ ಅವ್ರು ಹಾಲು ಕೊಡ್ತಾ ಇಲ್ಲ. ದೇವರ ವರದಿಂದ ಹುಟ್ಟಿದೆ, ಏಸಪ್ಪ ನಂಬುದ ಮೇಲೆ ಈ ಮಗು ಹುಟ್ಟಿತು, ಅದಕ್ಕೋಸ್ಕರ ಏಸಪ್ಪನೇ ಬೆಳೆಸ್ತಾರೆ ಈ ಮಗುನ ಅಂತೇಳಿ, ಬ್ರದರ್ ಒಳ್ಳೆ ಮಗು ಬ್ರದರ್, ನಿಮ್ಮ ಹತ್ರ ಪ್ರೇಯರ್ ಮಾಡಿಸ್ಕೊಂಡಿದ್ನಲ್ಲ, ಮೂರುವರೆ ಕೆ ಜಿ ತುಂಬ ತುಮ್ಕಿದೆ ಬ್ರದರ್, ಮಗು ನೋಡ್ಲಿ ತುಂಬ ಚೆನ್ನಾಗಿದೆ. ನಾನು ಓಕೆ ದೇವ್ರ thanks ಹೇಳಮ್ಮ, ಓಕೆ ಬ್ರದರ್ ಒಂದು ಪ್ರೇಯರ್ ಮಾಡಿ ಬ್ರದರ್. ಸರಿ, ನಾನು ಆ ಮಗುಗೋಸ್ಕರ ಪ್ರೇಯರ್ ಮಾಡಿದೆ. ಅದಾದ್ಮೇಲೆ ಚರ್ಚ್ ಕರ್ಕೊಂಡೋದ್ರು, ಅಲ್ಲೂ ಕೂಡ ಗುರುಗಳು ಕೂಡ ಪ್ರೇಯರ್ ಮಾಡ್ತಾ ಇದ್ದಾರೆ. ಸೊ ಡೈಲಿ ಸಾಯಂಕಾಲ ಒಂದು ಟೈಮ್ ಫೋನ್ ಮಾಡೋದು, ಬ್ರದರ್ ಇವತ್ತು ಕೂಡ ನನ್ನ ಮಗು ಪ್ರೇಯರ್ ಮಾಡಿ ಬ್ರದರ್. ನಾನು ಕಂಟಿನ್ಯೂ ಡೈಲಿ ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ನನ್ನ ಟೀಮರು ಕೂಡ ಪ್ರೇಯರ್ ಮಾಡ್ತಾ ಇದ್ದಾನೆ, ಪ್ರಾರ್ಥನೆ ಮಾಡ್ತಾ ಇದ್ದಾವೆ. ಬಟ್ ಆ ಮಗುವಿಗೆ ತಾಯಿ ಹಾಲು ಕೊಡ್ತಾ ಇಲ್ಲ. ತಿಂಗಳಿಗೆ ಒಂದ್ಸಲಿ ಧ್ಯಾನ ಕೊಟ್ಟು ಕರ್ಕೊಂಬಿಟ್ಟು ನಾಲ್ಕು ದಿನ ಇಲ್ಲಿ ಕೂರ್ ಇಲ್ಲಿ ಕೂರಿಸ್ಕೊಂಡು ಜಸ್ಟ್ ಆಗ ಮಾತ್ರ ನಾಲ್ಕು ದಿನ ಹಾಲು ಕುಡಿಸ್ಬಿಟ್ಟು ಇನ್ನು ಇಪ್ಪತ್ತಾರು ದಿನ ಹಾಲು ಕೊಡ್ತಾ ಇಲ್ಲ. ಮುಂದಿನ ತಿಂಗಳು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗುವಾಗ, ಚೆಕಪ್ ಕರ್ಕೊಂಡು ಹೋಗುವಾಗ ಮಗು ಹೆಂಗಿರ್ತದೆ? ಮಗು ಬಲಗೊಂಡಿರ್ತದ? ಮಗುವಿನ ತೂಕ ಹೆಚ್ಚಾಗಿರ್ತದ? ಅದೇ ತರ ಒಂದೆರಡು ತಿಂಗಳು ಜಸ್ಟ್ ಕಂಟಿನ್ಯೂಸ್ ನಮ್ಮ ಹತ್ರ ಪ್ರೇ ಮಾಡಿಸಿದವ್ರೆ, ಬಟ್ ಆದ್ರೆ ಆ ಮಗುವಿಗೆ ಹಾಲು ಕುಡಿಸಿಲ್ಲ, ಮಗು ಹೇಗಿರ್ತದೆ? ಸತ್ತೋಗ್ತದೆ. ಯಾಕೆ ಇವತ್ತು ಕ್ರೈಸ್ತ ಮಕ್ಕಳಾಗಿದ್ರು ಕೂಡ, ಜೀವಂತ ದೇವರು ನಮ್ಮ ಜೊತೆಲಿದ್ರು ಕೂಡ, ಯಥೇಚ್ಛ ಜೀವನ ಮೊಗಡಿದ್ರು ಕೂಡ, ಯಾಕೆ ಕ್ರೈಸ್ತ ಮಕ್ಕಳು ಎಲ್ಲ ವಿಷಯದಲ್ಲಿ ಮರಣದ ಅವಸ್ಥೆಯಲ್ಲಿದ್ದಾರೆ? ಆರೋಗ್ಯದಲ್ಲಿ ಮರಣದ ಅವಸ್ಥೆ, ಹಣಕಾಸು, ಪ್ರೀತಿ, ಸಮಾಧಾನ, ವರದಾನಗಳು, ದೇವರ ಸೇವೆ ಮಾಡುವಂಥ ಕಾರ್ಯದಲ್ಲಿ ಯಾಕೆ ಅವರೆಲ್ಲರೂ ಕೂಡ ಮರಣದ ಅವಸ್ಥೆಯಲ್ಲಿದ್ದಾರೆ ಅಂತಂದ್ರೆ, ಅವ್ರು ಮಾಡೋದನ್ನೆಲ್ಲ ಮಾಡ್ತಾ ಇದ್ದಾರೆ, ಬಟ್ ಒಂದು ವಿಷಯವನ್ನು ಯಾವ್ದು ಮಾಡಬೇಕು ಅದನ್ನ ಬಿಟ್ಬಿಟ್ಟಿದ್ದಾರೆ. ಯಾವ್ದು ಮಾಡಬೇಕು? ಹಾಲನ್ನ ಕುಡಿಯುವಂಥದ್ದನ್ನ ಬಿಟ್ಬಿಟ್ಟಿದ್ದಾರೆ. ಪ್ರಾರ್ಥನೆ ತುಂಬಾ ಚಾಂಪಿಯನ್, ಯಾರು ಪ್ರಾರ್ಥನೆ ಬಿಟ್ಟಿಲ್ಲ. ಪ್ರಾರ್ಥನೆ ಮಾಡೋದ್ರಲ್ಲಿ ಕ್ರೈಸ್ತ ಮಕ್ಕಳು ತುಂಬಾ ಚಾಂಪಿಯನ್. ಹಲೋ, ನಾನು ಅದನ್ನ ಹೇಳ್ತಾ ಇರುವಂಥದ್ದು. ಆ ಮಗುಗೋಸ್ಕರ ನಾನು ಕೂಡ ಪ್ರಾರ್ಥನೆ ಮಾಡಿದ್ದೇನೆ, ಗುರುಗಳು ಕೂಡ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಪ್ರತಿದಿನ ಪ್ರೇಯರ್ ಮಾಡ್ತಾ ಇದ್ದಾವೆ. ಬಟ್ ಮಗು ಹಾಲು ಕೊಡದೆ ಹೋದ್ರೆ ಮಗು ಬೆಳೀತದ? ಇನ್ the same way ನೀವು ಹಗಲು ರಾತ್ರಿ ಇಪ್ಪತ್ನಾಲ್ಕು ಗಂಟೆ ಪ್ರಾರ್ಥನೆ ಮಾಡ್ಬೋದು, ಬಟ್ ದೇವರ ವಾಕ್ಯ ಎಂಬ ಹಾಲನ್ನು ಕುಡಿಯದೆ ಹೋದ್ರೆ ಖಂಡಿತವಾಗಿ ನೀವು ಯಾವ ಕಾರಣಕ್ಕೂ ಬೆಳವಣಿಗೆ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ.
ಯಾರೆಲ್ಲ ಈ ಪ್ರಾರ್ಥನೆ ಕೂಟಕ್ಕೆ ಬಂದು ಅದ್ಭುತ ಕಾರ್ಯ ಕಂಡ್ಕೊಂಡು ಇಲ್ಲಿಂದ ಮನೆಗೆ ಹೋದ್ಮೇಲೆ ದೇವರ ವಾಕ್ಯ ಹಾಲನ್ನು ಕುಡಿಯೋದು ಬಿಟ್ಬಿಟ್ಟಿದಾರೋ ಅವ್ರು ಯಾವತ್ತೂ ಕೂಡ ಪ್ರಿಯ ಆ ಮಠದಲ್ಲಿ ಇಲ್ವೇ ಇಲ್ಲ, ಕೆಳಮಟ್ಟ ಕೊಟ್ಟು ಹೋಗಿದ್ದಾರೆ, ಕುಗ್ಗಿ ಹೋಗಿದ್ದಾರೆ. ಅವರು ಕ್ರೈಸ್ತ ವ್ಯಕ್ತಿ, ಪ್ರೈಸ್ ಗಾಡ್, ಹುಟ್ಟದಾಗ ಕ್ರೈಸ್ತ ಮಕ್ಕಳಾಗಿರ್ಬೋದು ಅಥವಾ ಜಸ್ಟ್ ಕೆಲವು ದಿನಗಳಲ್ಲಿ ಕ್ರಿಸ್ತ ಯೇಸುವಿನ ವಿಶ್ವಾಸ ಇಟ್ಟಿರ್ಬೋದು. ದೇವರ ವಾಕ್ಯ ಹಾಲನ್ನ ಕುಡಿಯುವಂಥದ್ದು ಯಾರು ಬಿಟ್ಟಿದಾರೋ ಅವನ ಬೆಳವಣಿಗೆ ಅವತ್ತೇ ಕಟ್ ಆಫ್ ಆಯ್ತು, ಇನ್ನು ಕೆಳಮಟ್ಟಕ್ಕೆ ಹೋಗ್ತಾನೆ. ಅಕ್ಕಪಕ್ಕದವ್ರು ಕೇಳಿ, ಹಾಲು ಕುಡಿ ಎಷ್ಟು ದಿನ ಆಯ್ತು? ಇಲ್ಲಿ ಈಗ ಎರಡು ದಿನದ ಹಾಲು ಕುಡಿತಾ ಇದ್ರಿ ಕಂಟಿನ್ಯೂಸ್ ಆಗಿ ಬೆಳಗಿನ ಸಾಯಂ ತನಕ. ಹಾಲು ಕುಡಿದು ಎಷ್ಟು ದಿನ ಆಗಿತ್ತು? ಎಷ್ಟು ದಿನ ಜಸ್ಟ್ ಹಾಲನ್ನು ಕುಡಿಯದೆ ಸಂಪೂರ್ಣವಾಗಿ ಲೋಕದ ಹಾಲನ್ನು ಕುಡ್ಕೊಂಡಿದ್ರಿ? ಕೇಳಿ ಅಕ್ಕಪಕ್ಕದವ್ರನ್ನ. ನೀವು ಹಾಲು ಕುಡಿಲಿಲ್ವಾ, ನಿಮ್ಮ ಮಕ್ಕಳಿಗೆ ಹಾಲು ಕುಡ್ಸೋಕೆ ನೀವು ಕಲ್ಸಕ್ಕೆ ಸಾಧ್ಯನೇ ಇಲ್ಲ. ಬ್ರದರ್, ನಮ್ಮ ಮಕ್ಕಳು ಶನಿವಾರ ಪ್ರೇಯರ್ ಮೀಟಿಂಗ್ ಇದೆಯಲ್ಲ ಬ್ರದರ್, ನಮ್ಮ ಮಕ್ಕಳನ್ನ ಕೂರ್ಸು ಕೂರ್ಸೋಕೆ ಪ್ರಯತ್ನ ಪಡ್ತವೆ. ಶನಿವಾರ ನಿಮ್ಮ ಪ್ರಾರ್ಥನಾ ಕೂಟದ ಇದೆಯಲ್ಲ ಮಕ್ಕಳಿಗೋಸ್ಕರ, ಕೂರದೆಲ್ಲ ಬ್ರದರ್. ನಿಮ್ಮ ಮಕ್ಕಳು ದೇವರ ವಾಕ್ಯ ಹಾಲನ್ನು ಕುಡಿಲಿಕ್ಕೆ ಅವ್ರು ಬಯಸ್ಬೇಕಾದ್ರೆ ನೀವು ಎಷ್ಟು ಮಟ್ಟಿಗೆ ದೇವರ ವಾಕ್ಯ ಹಾಲನ್ನು ಕುಡಿತಾ ಇದ್ದೀರಿ? ನಿಮಗೆ ಟೇಸ್ಟ್ ಸಿಕ್ಕಿದ್ರೆ ನೀವು ಅವ್ರಿಗೆ ಕೂರಿಸ್ತೀರಿ. ನಿಮಗೆ ಟೇಸ್ಟ್ ಸಿಕ್ಕಿಲ್ಲ, ನೀವು ಮೊಬೈಲ್ ಆನ್ ಮಾಡಿಬಿಟ್ಟು ಏಳು ಗಂಟೆಗೆ ಬ್ರದರ್ ಬರ್ತಾನೆ ಅಂತೇಳಿ ಆನ್ ಮಾಡಿದ ತಕ್ಷಣ ನೆಕ್ಸ್ಟ್ ನೀವು ಮೊಬೈಲ್ ಬೇಡದಿರೋದು ನೋಡಿದ್ರೆ ಮಕ್ಕಳು ಪಕ್ಕದಲ್ಲಿ ಹೋಮ್ವರ್ಕ್ ಬರೀತಾ ನಿಮ್ಮನ್ನು ನೋಡ್ತಾ ಇರ್ತವೆ. ನಮ್ಮ ಮಮ್ಮಿ ದೇವರಿಂದ ಬರುವಂತಹ, ದೇವರ ಎದೆಯಿಂದ ಬರುವಂತಹ ದೇವರ ವಾಕ್ಯ ಎಂಬ ಶುದ್ಧವಾದ ಹಾಲು ಕುಡಿತಾ ಇದ್ದಾರಾ ಅಥವಾ ಬೇಡದಿರೋದು ನೋಡ್ತಾ ಇದ್ದಾರಾ? ನೋಡ್ತಾ ಇರ್ತವೆ ಮಕ್ಕಳು. ಅದಕ್ಕೆ ದೇವರ ವಾಕ್ಯ ಹೇಳ್ತಿರುವಂಥದ್ದು, ಹೊಸದಾಗಿ ಹುಟ್ಟಿದ ಶಿಶುಗಳಂತಿರುವಂಥ ನೀವು ಬೆಳೆಯುವ ಹಾಗೆ. ಮಗುವಿನ ಬುರುಡೆ ಬೆಳೆದಿದೆ, ಮಗುವಿನ ಕಣ್ಣುಗಳು ಬೆಳೆದಿದೆ, ಮಗುವಿನ ಶರೀರದ ಅಂಗಾಂಗಗಳು ಬೆಳೆದಿದೆ, ಮಗುವಿನ ಕೈಕಾಲುಗಳು ಬೆಳೆದಿದೆ, ಮಗುವಿನ ಕಿವಿ ಬೆಳೆದಿದೆ. ಪ್ರತಿಯೊಂದು ಅಂಗಗಳು ಬೆಳಿಲಿಕ್ಕೆ ತಾಯಿ ಮಾಡಿದ್ದು, ತಾಯಿ ತನ್ನ ಎದೆಯಲ್ಲಿ ಕೊಟ್ಟರು ಅಷ್ಟೇ. ಇನ್ the same way ಕ್ರೈಸ್ತ ಮಕ್ಕಳ ಬುದ್ಧಿ ಬೆಳಿಬೇಕಾದ್ರೆ, ಕ್ರೈಸ್ತ ಮಕ್ಕಳ ಆರೋಗ್ಯ, ಸಮಾಧಾನ, ಸಮೃದ್ಧಿ, ಐಶ್ವರ್ಯ ಎಲ್ಲದರಲ್ಲೂ ಕೂಡ ಬೆಳವಣಿಗೆ ಆಗ್ಬೇಕಾದ್ರೆ ಆ ಮಗು ಹಾಲನ್ನು ಕುಡಿದ್ರೆ ಮಾತ್ರ ಆ ಮಗುವಿನ ಬೆಳವಣಿಗೆ ಕಾಣ್ಲಿಕ್ಕೆ ಸಾಧ್ಯ. ದುರಾದೃಷ್ಟ ಸಂಗತಿ ಏನಂತಂದ್ರೆ, ಜ ಕ್ರೈಸ್ತ ಮಕ್ಕಳಿಗೆ ಒಂದ್ಸಲ ಅವ್ರಿಗೆ ಜಸ್ಟ್ ಬ್ಯಾಪ್ಟಿಸಮ್ ಕೊಟ್ಟ ಮೇಲೆ, ದೀಕ್ಷಣ ಕೊಟ್ಟ ಮೇಲೆ, ದೀಕ್ಷಣ ಕೊಡಿಸಿರುವಂತಹ ತಂದೆ ತಾಯಿಗಳೇ ಆಗ್ಲಿ ಅಥವಾ ಜ್ಞಾನ ತಂದೆ ತಾಯಿಗಳಿಗಾಗ್ಲಿ ದೇವರ ವಾಕ್ಯ ಎಂಬ ಪರಿಶುದ್ಧ ಹಾಲನ್ನ ನನ್ನ ಮಕ್ಕಳಿಗೆ ಕುಡಿಸ್ಬೇಕೆಂಬುದಾಗಿ ಇಬ್ಬರು ಜ್ಞಾನ ಇಲ್ಲ. ಅದೇ ದುಃಖ ದುಃಖಕರವಾದ ಸಂಗತಿ. ಬೇರೆ ಎಲ್ಲ ಮಾಡ್ತವೆ ಟಿಪ್ ಟಾಪ್. ಅವ್ರಿಗೇನಾದ್ರೂ ಜ ಏನೋ ಸಂಸ್ಕಾರ ಕೊಡ್ಬೇಕಾದ್ರೆ ಎಲ್ಲ ಕ್ಯಾನ್ ಇಟ್ಕೊಂಡು ಟಿಪ್ ಟಾಪ್ ನಡೆಯೋ ಕಲಿಸ್ತವೆ. ಬಟ್ ದೇವರ ವಾಕ್ಯ ಹಾಲನ್ನು ಕುಡಿಸೋದನ್ನ ಯಾರು ಕಲಿಸೋದಿಲ್ಲ. ನಮ್ಗೆ ಗೊತ್ತೇ ಇಲ್ಲ ದೇವರ ವಾಕ್ಯ ಎಂಬುದು ಪರಿಶುದ್ಧ ಹಾಲು ಅಂತ ಯಾರು ಕಲಿಸೋದಿಲ್ಲ. ಹಲೋ, ಅದಕ್ಕೆ ವೆರಿ ವೆರಿ ಇಂಪಾರ್ಟೆಂಟ್, ದೇವರ ವಾಕ್ಯ ಎಂಬ ಶುದ್ಧವಾದ ಹಾಲನ್ನು ಕುಡಿಯುವಂಥದ್ದು ತುಂಬಾ ಮುಖ್ಯವಾದದ್ದು. ಅದಕ್ಕಾಗಿ ಹಾಲನ್ನು ಬಯಸಿರಿ. ಮಗು ಪ್ರೈಸ್ ಬಿ ಟು ಗಾಡ್ ಯಾವಾಗಲೂ ಏನನ್ನು ಬಯಸ್ತದೆ? ಹಾಲನ್ನೇ ಬಯಸುವಂಥದ್ದು, ಕರೆಕ್ಟ್? ಉದಾಹರಣೆಗೆ ತಾಯಿ ಆ ಮಗುಗೆ ಹಾಲು ಕುಡಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಮಗು ಮಾತ್ರ ಮುಖ ತಿರುಗಿಸ್ತಾ ಇದೆ. ಒಂದಿನ ಆಯ್ತು, ಎರಡು ದಿನ ಆಯ್ತು, ಮೂರು ದಿನ ಆಯ್ತು, ಹಾಲನ್ನು ಕುಡಿಬೇಕಂತ ಅದಕ್ಕೆ ಬಯಕೆನೆ ಬರ್ತಾ ಇಲ್ಲ. ಒಂದು ವಾರ ಹಾಲು ಕುಡಿದಿಲ್ಲ ಅದು. ಆಗ ನೀವೇನ್ ಮಾಡ್ತೀರಿ? ಒಳ್ಳೇದಾಯ್ತು ಬಿಡು, ನಾನು ಆರಾಮಾಗಿರ್ತೀನಿ ಹೇಳ್ತೀರಾ? ಏನ್ ಮಾಡ್ತೀರಿ?
ಒಳ್ಳೆಲ್ಲ ಹಾಕಕ್ಕೆ ಹೋಗ್ತೀರಿ, ಆದ್ರೂ ಕೂಡ ತಿರುಗ್ತದೆ, ತಗೊಳ್ತಾನೆ ಇಲ್ಲ ಮಗು. ಏನ್ ಮಾಡ್ತೀರಿ? ಬಿಟ್ಬಿಡ್ತೀರ ಹಂಗೆ? ಏನ್ ಮಾಡ್ತೀರಿ? ಡಾಕ್ಟರ್ ಹತ್ರ ಕರ್ಕೊಂಡು ಹೋಗ್ತೀರಿ. ಮಗುವಿನಲ್ಲಿ ಏನೋ ಸಮಸ್ಯೆ ಆಗಿದೆ. ಆಗ ಡಾಕ್ಟರ್ ಹತ್ರ ಹೋದಾಗ ಡಾಕ್ಟರ್ ಮೆಡಿಸಿನ್ ಕೊಡ್ತಾರೆ. ಆ ಮೆಡಿಸಿನ್ ಕೊಟ್ಟಾದ್ಮೇಲೆ ಮಗುಗೆ ಒಂದೆರಡು ದಿನ ಮೂರು ದಿನ ಕೊಟ್ಟ ಮೇಲೆ ಮಗು ಮತ್ತೆ ಹಾಲು ಕುಡಿಲಿಕ್ಕೆ ಪ್ರಾರಂಭಿಸ್ತದೆ. ಅದೇ ಥರ ಪ್ರಿಯರೇ, ಮಗು ಹಾಲನ್ನ ಕುಡಿಲಿಕ್ಕೆ ಬಯಸುವಂಥದ್ದನ್ನ ನಿಲ್ಲಿಸ್ಬಿಟ್ರೆ ಅದರ ಅರ್ಥ ಮಗುವಿನ ಶರೀರದಲ್ಲಿ ಏನೋ ಒಂದು ರೋಗ ಅಟ್ಯಾಕ್ ಆಗಿದೆ, ಯಾವುದೋ ಒಂದು ಬ್ಯಾಕ್ಟೀರಿಯಾ ಏನೋ ವೈರಸ್ ಅಟ್ಯಾಕ್ ಆಗಿದೆ, ಕರೆಕ್ಟಾ? ಏನೋ ಒಂದು ತೊಂದರೆ ಇದೆ ಎಂಬುದಾಗಿ. ಇನ್ the same way ಕ್ರೈಸ್ತ ಮಕ್ಕಳು ದೇವರ ವಾಕ್ಯೆಂಬ ಶುದ್ಧವಾದ ಹಾಲನ್ನ ಬಾಯ್ ಕುಡಿಲಿಕ್ಕಾಗಿ ಬಯಸ್ತಲ್ಲ ಅಂತಂದ್ರೆ ಅವರ ಜೀವನದಲ್ಲಿ, ಅವರ ಆಧ್ಯಾತ್ಮಿಕ ಜೀವನದಲ್ಲಿ ಆಲ್ರೆಡಿ ಏನೋ ಒಂದು ಸಮಸ್ಯೆ ಆಲ್ರೆಡಿ ಉದ್ಭವ ಆಗಿದೆ ಎಂಬುದಾಗಿ. ಹಲೋ, ಯಾವುದೋ ವೈರಸ್ ಅಟ್ಯಾಕ್ ಆಗಿದೆ, ದುರಾತ್ಮನ ಯಾವುದೋ ಒಂದು ಕಾರ್ಯ ಆ ಆ ವ್ಯಕ್ತಿಯಲ್ಲಿ ಅಟ್ಯಾಕ್ ಆಗಿದೆ. ಅದಕ್ಕೋಸ್ಕರ ದೇವರ ವಾಕ್ಯೆಂಬ ಹಾಲನ್ನ ಕುಡಿಬೇಕೆಂಬ ಬಯಕೆನೇ ಬರ್ತಾ ಇಲ್ಲ. ಹಲೋ, ಎಷ್ಟು ಮಂದಿ ಪ್ರಿಯರೇ, ಕ್ರೈಸ್ತ ಮಕ್ಕಳ ಮನೆಯಲ್ಲಿ, ಕ್ರೈ ಒಂದು ಕುಟುಂಬದಲ್ಲಿ ಎಲ್ಲ ಮಕ್ಕಳು ಕೂಡ ದೇವರ ವಾಕ್ಯೆಂಬ ಹಾಲನ್ನು ಬಯಸ್ತಾರೆ. ಎಸ್ಪೆಷಲಿ ಕಥೋಲಿಕ ಕ್ರೈಸ್ತ ಮಕ್ಕಳ ಮನೆಯಲ್ಲಿ, ಏ ನಾವು ಕ್ಯಾಥಲಿಕ್ಸ್, ನಾವು ದೇವರ ವಾಕ್ಯ ಗೀವರ ವಾಕ್ಯ ಇಲ್ಲ, ಒಂದು ಪರಲೋಕ ಮೂರು ನಮಮರಿಯ ಸಾಕು ನಮಗೆ. ಎಷ್ಟು ಮಂದಿ ಇನ್ನೂ ಅದೇ ಥರ ಇಲ್ಲ? ಹಲೋ, ಅದರ ಅರ್ಥ ನಾನು ಪರಲೋಕ ಮತ್ತು ನವಮರಿಯ ಪ್ರಾರ್ಥನೆ ಮಾಡಬಾರ್ದು ಎಂಬುದು ಹೇಳ್ತಿದ್ದೀನ? ನೋ, ಆ ಪ್ರಾರ್ಥನೆ ನಾವು ಮಾಡಲೇಬೇಕು. ಬಟ್ ಆದ್ರೆ ನೀವು ಬೆಳವಣಿಗೆ ಕಾಣಬೇಕಾದ್ರೆ ಬರೀ ಜಸ್ಟ್ ಒಂದು ಪರಲೋಕ ಮೂರು ನವಮರಿಯಿಂದ ಬೆಳೆಯಕ್ಕಾಗಲ್ಲ. ದೇವರ ವಾಕ್ಯ ಶುದ್ಧವಾದ ಹಾಲನ್ನು ಕುಡಿಲೇಬೇಕು. ಕುಡಿದ್ರೆ ಮಾತ್ರ ಬೆಳಿತೀರಿ. ಇಯರ್ ಬೇಕಿ? ಓಕೆ, ಓದಿ.
ಹೊಸದಾಗಿ ಹುಟ್ಟಿದ ಕೂಸುಗಳಂತಿರಿ, ನಿಮ್ಮ ಆತ್ಮವ
ಹಾ ಆ ಹಲೋ ಹಲೋ ಹಲೋ, ಯಾವ ನಾವು ಏನ್ ಎಂತ ಕೂಸುಗಳು? ಹೊಸದಾಗಿ ಹುಟ್ಟಿರುವಂತ ಕೂಸುಗಳಂತಿದ್ದೇವೆ, ಕರೆಕ್ಟಾ? ಹಾಗೆ, ಓಕೆ, then
ನಿಮ್ಮ ಆತ್ಮವನ್ನು ಪೋಷಿಸುವಂತ ಶುದ್ಧ ಹಾಲನ್ನು ದೇವರ ವಾಕ್ಯವೆಂಬ ಬಯಸಿರಿ, ಹಾಲನ್ನು ಬಯಸಿರಿ.
ಹಾಲ್ ಹಾ ಸಿ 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 ನಿಮ್ಮ ಆತ್ಮನ ಪೋಷಿಸುವಂತಹ, ನಿಮ್ಮ ಆತ್ಮನ ಬಲಪಡಿಸುವಂತಹ, ನಿಮ್ ಸದಾಕಾಲ ಪೋಷಿಸುವಂತಹ ಶುದ್ಧವಾದ ಹಾಲನ್ನ, ಅಂದ್ರೆ ದೇವರ ವಾಕ್ಯವನ್ನ ಬಯಸಿರಿ.
ಶುದ್ಧ ಹಾಲು ದೇವರ ವಾಕ್ಯ.
ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ಪ್ರೈಸ್ ಬಿ ಗಾಡ್. ಈ ಒಂದು ತಾಯಿಗೆ ಯಾವ್ದು ರೋಗ ಇದ್ರೂ ಕೂಡ ಡಾಕ್ಟರ್ ಹೇಳ್ತಾರೆ, ಮಗುವಿಗೆ ಹಾಲು ಕೊಡು ನಿಲ್ಲಿಸಬೇಡಿ, ಹಾಲು ಕೊಡಿ. ನನ್ನ ಟೀಮಲ್ಲಿ ಒಂದು ಒಂದು ಸಹೋದರಿ ಇದ್ದಾರೆ, ಅವರ ಸೊಸೆ. ಕೋವಿಡ್ ಸಂದರ್ಭದಲ್ಲಿ ಅವರು ಕೂಡ ಕೋವಿಡ್ ಅಟ್ಯಾಕ್ ಆಯಿತು. ಕೋವಿಡ್ ಅಟ್ಯಾಕ್ ಆದಾಗ ಅದು ಚಿಕ್ಕ ಮಗು, ಅದಾದ್ಮೇಲೆ ಜಸ್ಟ್ ನೋಡುವಾಗ, ಬ್ರದರ್ ಜಸ್ಟ್ ಈ ಒಂದು ಏನಮ್ಮ ನೀನು ಮಗುಗೆ ಹಾಲು ಕೊಡ್ತಾ ಇದೀಯಾ, ನಿನಗೆ ಕೋವಿಡ್ ಆಗಿದೆ? ಡಾಕ್ಟರ್ ಹತ್ರ ಕೇಳ್ದ. ಇಲ್ಲ ಇಲ್ಲ, ಡಾಕ್ಟರ್ ಹೇಳಿದಾರೆ ಜಸ್ಟ್ ನೀನು ಹಾಲು ಕುಡಿಸ್ಬೋದು, ಏನು ತೊಂದರೆ ಇಲ್ಲ ಅಂತೇಳಿ. ಅರೆ ನಿಮ್ಮ ಪಕ್ಕದಲ್ಲಿ ಮುಟ್ರದ ಮುಟ್ರು ಸಾಕು, ಜಸ್ಟ್ ಒಂದು ಮೀಟ್ರ್ ಕೈ ಚಾಚಷ್ಟು ದೂರದಲ್ಲಿದ್ದರೆ ಕೋವಿಡ್ ಬಂದ್ಬಿಡ್ತದೆ, ಅಕ್ಷಂದ್ರೆ ಸಾಕು ಬಂದ್ಬಿಡ್ತದೆ ಅಂತ ಹೇಳುವಾಗ, ನಿನ್ನ ಎದೆಯಿಂದ ಬರುವಂಥ ಹಾಲನ್ನು ಮಗು ಕುಡಿಯುವಾಗ ಜಸ್ಟ್ ಯಾವ ಕಾರಣಕ್ಕೂ ಆ ಮಗುಗೆ ಜಸ್ಟ್ ಕೋವಿಡ್ ಬರೋದಿಲ್ವಾ, ಕೊರೋನಾ ಬರಲ್ವಾ?
ಅಂತ ಕೇಳುವಾಗ, ಇಲ್ಲ ಬ್ರದರ್, ಡಾಕ್ಟರ್ ಹೇಳಿದ್ದಾರೆ ಹಾಲು ಕುಡಿಸ್ಬೋದು, ಯಾವ ಕಾರಣಕ್ಕೂ ಮಗುಗೆ ರೋಗ ಬರೋದಿಲ್ಲ. ಯಾಕೆಂದ್ರೆ ತಾಯಿಯ ಎದೆ ಹಾಲಿನಲ್ಲಿ ರೋಗಗಳನ್ನ ನಿರ್ಬಂಧಿಸುವಂತಹ ರೋಗ ನಿರೋಧಕ ಶಕ್ತಿ ಇದೆ. Hello, very very important. ತಾಯಿಯ ಎದೆಯಲ್ಲಿ ಏನು ಹಾಲನ್ನು ಉತ್ಪತ್ತಿ ಆಗ್ತದೋ ಅದನ್ನ ಎಷ್ಟೋ ಸೈಂಟಿಸ್ಟ್ಗಳು ಅದೇ ತರ ಹಾಲನ್ನು ಕಂಡುಹಿಡಬೇಕೆಂಬುದಾಗಿ ಶತಪ್ರಯತ್ನ ಮಾಡಿದ್ರು, ಇನ್ನೂ ಮಾಡ್ತಾ ಇದ್ದಾರೆ. ಒಬ್ಬ ವಿಜ್ಞಾನಿ ಕೂಡ ಕಂಡುಹಿಡಿಯಕ್ಕಾಗ್ಲಿಲ್ಲ. ಅದು ನಿಗೂಢವಾದ ರಹಸ್ಯ. ಆ ತಾಯಿ ಎದೆಯಲ್ಲಿ, thank god, ತಾಯಿಯ ಆ ಶರೀರದಲ್ಲಿ ಹಾಲನ್ನು ಉತ್ಪತ್ತಿ ಮಾಡುವಂಥ ಫ್ಯಾಕ್ಟರಿಯ ಓನರ್ ಬಂದು ಪರಲೋಕ ತಂದೆ ಆಗಿದ್ದಾರೆ. ಅವರಾಗಿದ್ದಾರೆ ಸೃಷ್ಟಿ ಮಾಡುವಂಥದ್ದು. ಅದನ್ನ ಯಾರು ಕೂಡ ಇದುವರೆಗೂ ಕಂಡುಹಿಡಿಯಲಿಕ್ಕೆ ಸಾಧ್ಯ ಆಗಿಲ್ಲ. ಅದೇ ತರ ಹಾಲನ್ನು ಸೃಷ್ಟಿ ಮಾಡ್ಲಿಕ್ಕೆ ಆಗಿಲ್ಲ. ಹಲೋ, ಯೋಚನೆ ಮಾಡಿ, ಪರಲೋಕ ತಂದೆ ಸೃಷ್ಟಿ ಮಾಡಿರುವಂತಹ ಒಂದು ತಾಯಿಯ ಉದರದಲ್ಲಿ ಅಥವಾ ತಾಯಿಯ ಶರೀರದಲ್ಲಿ ಸೃಷ್ಟಿ ಮಾಡಿರುವಂತಹ ಆ ಹಾಲಿನಲ್ಲಿ ರೋಗವನ್ನ ತಡೆಗಟ್ಟುವಂತಹ, ರೋಗವನ್ನ ನಿರೋಧಿಸುವಂತಹ ನಿರೋಧಕ ಶಕ್ತಿ ಇದೆ ಎಂಬುದಾಗಿ ಹೇಳೋದಾದ್ರೆ, ತಂದೆಯ ಎದೆಯಿಂದ ಬರುವಂತೆ, ತಂದೆಯ ಎದೆಯಿಂದಲೇ ಬರುವಂತಹ, ತಂದೆಯ ಹೃದಯದಿಂದಲೇ ಬರುವಂತಹ ಆ ಪ್ರೀತಿ ಎಂಬ ಪರಿಶುದ್ಧವಾದ ದೇವರ ವಾಕ್ಯ ಎಂಬ ಹಾಲಿಗೆ ಇನ್ನೆಷ್ಟು ಮಟ್ಟಿಗೆ ಶಕ್ತಿ ಇರ್ಬೋದು ಪ್ರಿಯರೇ? ಹಲೋ, ಒಂದು ಕ್ಷಣ ಆಲೋಚನೆ ಮಾಡಿ. ಅದಕ್ಕೆ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ಒಂದು ವ್ಯಕ್ತಿ ಆರೋಗ್ಯವಂತನ ಜೀವಿಸಬೇಕಾದ್ರೆ ಹಾಲು ತುಂಬಾ ತುಂಬಾ ವೆರಿ ವೆರಿ ಇಂಪಾರ್ಟೆಂಟ್, ತುಂಬಾ ಮುಖ್ಯವಾದದ್ದು. ಯಾವ ರೀತಿ ಆ ಮಗುವನ್ನ ಯಾವ್ದು ರೋಗಗಳು ಟಚ್ ಆಗದಂತೆ ಯಾವ ರೀತಿ ಆ ಮಗುವನ್ನ ತಾಯಿ ಎದೆ ಹಾಲು ಪೋಷಿಸ್ತದೋ, ಅದೇ ತರ ತಂದೆ ಎದೆಯಿಂದ ಬರುವಂತಹ ಪ್ರೀತಿಯ ಹಾಲು, ಮೈ ಗಾಡ್, ಅವರ ಶಿಶುವಾಗಿರುವಂತಹ ನನ್ನನ್ನ ಯಾವ ವಿಧವಾದ ಯಾವ ಆಪತ್ತು ವಿಪತ್ತುಗಳು ಬಂದರೂ ಕೂಡ ಅದರ ಮಧ್ಯದಲ್ಲಿ ಅವುಗಳು ಯಾವುದು ಕೂಡ ನನ್ನನ್ನ ನನಗೆ ಹಾನಿ ಮಾಡದಂತೆ ನಮ್ಮನ್ನ ಸದಾಕಾಲ ಪೋಷಿಸಿ ರಕ್ಷಿಸುವಂತಹ ಆಧ್ಯಾತ್ಮಿಕವಾದ ಹಾಲಾಗಿದೆ ದೇವರ ವಾಕ್ಯ. ಹಲೋ, ಅದಕ್ಕೋಸ್ಕರ ನನ್ನ ಪ್ರಿಯ ಸಹೋದರಿಯರೇ ಮತ್ತು ಸಹೋದರರೇ, ನೀವು ಧ್ಯಾನ ಕೊಟ್ಟು ಬಂದಿರಿ, ಗುಡ್. ಇಲ್ಲಿಂದ ಹೋದ್ಮೇಲೆ ನೀವು ಇದೇ ತರ ಕಂಟಿನ್ಯೂಸ್ ಆಗಿ ದೇವರ ವಾಕ್ಯ ಹಾಲನ್ನ ನೀವು ಕುಡಿಲಿಲ್ವಾ, ಆಲಿಸಲಿಲ್ವಾ, ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಬದಲಾವಣೆ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಹ್ಮ್.